ನಿಮ್ಮ ಹೊಟ್ಟೆ ಉಬ್ಬಿದ್ಯಾ? ನಿಮಗೆ ಯಾವಾಗಲೂ ಗ್ಯಾಸ್ಟ್ರಿಕ್, ಅಜೀರ್ಣ ಅಥವಾ ಮಲಬದ್ಧತೆ ಸಮಸ್ಯೆ ಕಾಡ್ತಾ ಇರತ್ತಾ? ಇದಕ್ಕೆ ಮೆಡಿಸಿನ್ ತಿಂದು ತಿಂದು ಸುಸ್ತಾಗಿದ್ದೀರಾ? ವೈದ್ಯರು ನೀಡಿದ ಔಷಧಿಗಳನ್ನ ತೆಗೆದುಕೊಂಡರೂ ಯಾವುದೇ ಪ್ರಯೋಜನಗಳು ಆಗ್ಲಿಲ್ಲ ಅಂತ ಅಂದ್ರೆ ಇದರ ಹಿಂದಿರುವ ಕಾರಣವೇನು ಅನ್ನೋದನ್ನ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಅಲ್ಲದೆ ಇದಕ್ಕೆ ಬಹುಶಃ ನಿಮ್ಮ ಆಹಾರ ಪದ್ಧತಿ ಕೂಡ ಒಂದು ಮುಖ್ಯವಾದ ಕಾರಣವಾಗಿರಬಹುದು. ಹೊಟ್ಟೆಯು ಸಹಿಸಿಕೊಳ್ಳದೆ ಇರುವಂತಹ ಕೆಲವು ಆಹಾರಗಳಿವೆ. ಇದನ್ನ ಆಹಾರ ಅಸಹಿಷ್ಣುತೆ ಅಂತ ಕರೀತಾರೆ. ಭಾರತದಲ್ಲಿ ಅನೇಕ ಮಂದಿ ಹಾಲು ಅಸಹಿಷ್ಣುತೆಯನ್ನ ಹೊಂದಿದ್ದಾರೆ. ಅಂದರೆ ಅವರ ಕರಳು ಹಾಲನ್ನ ಸ್ವೀಕರಿಸುವುದಿಲ್ಲ ಅಂತ ಅರ್ಥ. ವೈದ್ಯರು ಈ ಬಗ್ಗೆ ಮಾಹಿತಿಯನ್ನು ಸಹ ಹಂಚಿಕೊಳ್ತಾರೆ. ಅಲ್ಲದೆ ನಿಮಗೆ ತಿಳಿಯದೇ ಇರುವಂತೆ ಸಾಕಷ್ಟು ಆಹಾರಗಳು ಈ ಸಮಸ್ಯೆಯನ್ನ ಉಂಟು ಮಾಡುತ್ತವೆ. ಹಾಗಾಗಿ ಕೆಲವೊಂದು ಪದಾರ್ಥಗಳನ್ನ ತಿನ್ನದೇ ಇದ್ದರೆ ಹೊಟ್ಟೆಯ ಸಮಸ್ಯೆಗಳನ್ನ ದೂರವಿಡಬಹುದು. ಹಾಗಾದ್ರೆ ಹೊಟ್ಟೆ ನೋವಿರುವ ಸಂದರ್ಭದಲ್ಲಿ ಸೇವಿಸಬಾರದಂತಹ ಆಹಾರಗಳು ಯಾವ್ಯಾವು ಅನ್ನೋದನ್ನ ನೋಡೋಣ. ಹಾಲು ಮತ್ತು ಹಾಲಿನಿಂದ ತಯಾರಿಸಿದ ಸಿಹಿ ತಿಂಡಿಗಳು ಭಾರತದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಆದರೆ ಭಾರತದಲ್ಲಿ ಅನೇಕ ಮಂದಿಯ ಕರಳು ಹಾಲನ್ನ ಸಹಿಸುವುದಿಲ್ಲ. ಅಂದರೆ ಅವರಿಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಥವಾ ಹಾಲಿನ ಅಸಹಿಷ್ಣುತೆ ಇರುತ್ತದೆ. ಇನ್ನು ಈ ಬಗ್ಗೆ ನವದೆಹಲಿಯ ಸರ್ ಗಂಗಾರಾಮ್ ಆಸ್ಪತ್ರೆಯಲ್ಲಿ ಗ್ಯಾಸ್ಟ್ರೋ ವಿಭಾಗದಲ್ಲಿ ಡಾಕ್ಟರ್ ಶ್ರೀಹರಿ ಅನ್ನೋಂಥವ್ರು ಈ ಸಮಸ್ಯೆಯ ಬಗ್ಗೆ ಮಾತನಾಡಿದ್ದಾರೆ. ಈ ಸಮಸ್ಯೆಗೆ ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಎಂಬ ಅಂಶವೇ ಕಾರಣ ಅಂತ ಹೇಳಿದ್ದಾರೆ. ಇದನ್ನ ಜೀರ್ಣಿಸಿಕೊಳ್ಳಲು ಲ್ಯಾಕ್ಟೋಸ್ ಎಂಬ ಕಿಣ್ವವನ್ನ ಉತ್ಪಾದಿಸಲಾಗುತ್ತದೆ. ಆದರೆ ಅನೇಕ ಮಂದಿ ಕಡಿಮೆ ಲ್ಯಾಕ್ಟೇಸ್ ಅನ್ನ ಹೊಂದಿರ್ತಾರೆ. ಹಾಗಾಗಿ ಗ್ಯಾಸ್, ಅಜೀರ್ಣ, ಮಲಬದ್ಧತೆ, ಹೊಟ್ಟೆ ಉಬ್ಬರ ಮುಂತಾದ ಹೊಟ್ಟೆಯ ಸಮಸ್ಯೆಗಳು ಕೆಲವರಲ್ಲಿ ಕಂಡುಬರುತ್ತೆ. ದಾಲ್ ಅಥವಾ ಬೇಳೆ. ಭಾರತದಲ್ಲಿ ಬೇಳೆಕಾಳುಗಳನ್ನ ಬಡವರ ಪ್ರೋಟೀನ್ ಮೂಲ ಅಂತ ಪರಿಗಣಿಸಲಾಗುತ್ತೆ. ಸದ್ಯ ಬೇಳೆಕಾಳುಗಳು ದುಬಾರಿಯಾಗಿದ್ದರೂ ಬೇಳೆಕಾಳುಗಳಿಲ್ಲದೆ ಭಾರತವನ್ನ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ದಾಲ್ ಅಥವಾ ಬೇಳೆ ಪ್ರೋಟೀನ್ನ ನಿಧಿಯಾಗಿದೆ. ಆದರೆ ಬೇಳೆಕಾಳುಗಳು ಬಹಳಷ್ಟು ಫೈಬರ್ ಅಂಶವನ್ನ ಹೊಂದಿರುತ್ತೆ. ಇದು ಕೆಲವರಿಗೆ ಜೀರ್ಣವಾಗಲು ಸಾಧ್ಯವಾಗುವುದಿಲ್ಲ. ಬ್ಯಾಕ್ಟೀರಿಯಾಗಳು ದ್ವಿದಳ ಧಾನ್ಯಗಳ ಫೈಬರ್ ಅನ್ನ ತಿನ್ನೋದ್ರಿಂದ ಇವು ತ್ವರಿತವಾಗಿ ಹುದುಗುವಿಕೆಯ ಪ್ರಕ್ರಿಯೆಯನ್ನ ಪ್ರಾರಂಭಿಸುತ್ತೆ. ಇನ್ನು ಹುದುಗುವಿಕೆಯು ಸಮಯದಲ್ಲಿ ಹೊಟ್ಟೆಯಲ್ಲಿ ಬಹಳಷ್ಟು ಆಮ್ಲವು ಉತ್ಪತ್ತಿಯಾಗುತ್ತೆ. ಇದು ಅನಿಲ ಮತ್ತು ಅಜೀರ್ಣಕ್ಕೆ ಕಾರಣವಾಗುತ್ತೆ. ಈ ಕಾರಣದಿಂದಾಗಿ ಹೊಟ್ಟೆ ಯಾವಾಗಲೂ ಉಬ್ಬಿಕೊಂಡಿರುತ್ತೆ. ಕ್ರೋಸಿಫೆರಸ್ ತರಕಾರಿಗಳು. ಮೇಯೋ ಕ್ಲಿನಿಕ್ ಪ್ರಕಾರ ಎಲೆಕೋಸು, ಕೋಸುಗೆಡ್ಡೆ, ಹೂಕೋಸು ಮುಂತಾದ ಕ್ರೋಸಿಫೆರಸ್ ತರಕಾರಿಗಳಾಗಿವೆ. ಈ ತರಕಾರಿಗಳು ತುಂಬಾ ಪೌಷ್ಟಿಕಾಂಶಗಳಿಂದ ಕೂಡಿದ್ದು ಇವು ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತೆ. ಆದರೆ ಈ ತರಕಾರಿಗಳು ಹೊಟ್ಟೆ ಉಬ್ಬರದ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ಇದು ಹೆಚ್ಚು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ಈ ತರಕಾರಿಗಳನ್ನ ತಿಂದ ಮರುದಿನ ನೀವು ಗ್ಯಾಸ್ಟ್ರಿಕ್ ಮತ್ತು ಹೊಟ್ಟೆ ಉಬ್ಬರದಂತಹ ಸಮಸ್ಯೆಯನ್ನ ಅನುಭವಿಸುವಿರಿ. ನಿಮ್ಮ ಕರುಳಿಗೆ ಈ ತರಕಾರಿಗಳು ಆಗಿ ಬರುವುದಿಲ್ಲ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ತಂಪು ಪಾನೀಯಗಳು. ಕೆಲವರು ಅತಿಯಾದ ಗ್ಯಾಸ್ ಮತ್ತು ಹೊಟ್ಟೆ ಉಬ್ಬರವಿದ್ದಾಗ ಸೋಡಾ ಅಥವಾ ತಂಪು ಪಾನೀಯಗಳನ್ನು ಕುಡಿಯಲು ಪ್ರಾರಂಭಿಸುತ್ತಾರೆ. ಆದರೆ ತಂಪು ಪಾನೀಯಗಳು ಅಥವಾ ಸೋಡಾ ಕಾರ್ಬನ್ ಡೈಆಕ್ಸೈಡ್ನಂತಹ ಅಂಶಗಳನ್ನು ಹೊಂದಿರುವುದರಿಂದ ಇದನ್ನು ಸೇವಿಸುವುದು ಅನಿಲವನ್ನು ಉತ್ಪತ್ತಿ ಮಾಡುತ್ತದೆ ಅನ್ನೋದನ್ನು ನೆನಪಿಟ್ಟುಕೊಳ್ಳಬೇಕು. ಇದು ಹೊಟ್ಟೆಯನ್ನು ಪ್ರವೇಶಿಸಿದಾಗ ಅದು ಗ್ಯಾಸ್ ಸಮಸ್ಯೆಯನ್ನ ಉಲ್ಬಣಗೊಳಿಸುತ್ತದೆ. ಆದ್ದರಿಂದ ನೀವು ಗ್ಯಾಸ್ಟ್ರಿಕ್ ಹೊಂದಿರುವಾಗ ಈ ಪದಾರ್ಥಗಳನ್ನು ಸೇವಿಸಬೇಡಿ.